ಸಿಎಂ ಸಿದ್ದರಾಮಯ್ಯನ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿ ಹೈಕೋರ್ಟು ಈಗ ಆದೇಶವನ್ನು ನೀಡಿರುವಂಥದ್ದು. ಸದ್ಯ ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲರಾಗಿರುವಂಥ, ಹಿರಿಯ ವಕೀಲರಾಗಿರುವಂಥ ಲಕ್ಷ್ಮೀ ಅಯ್ಯಂಗಾರ್ ಅವರ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈ ಕೇಸ್ನಲ್ಲಿ ಮೊದಲಿಗೆ ಈಗ ಜಯ ಸಿಕ್ಕಿದೆ. ಯಾವ ಗ್ರೌಂಡ್ ಮೇಲೆ ಜಡ್ಜು, ನ್ಯಾಯಮೂರ್ತಿಗಳು ಆದೇಶವನ್ನು ಕೊಟ್ಟರು ಅಂತ?
Learned single judge has covered all aspects. ಅವರು ಕಂಪ್ಲೇನೆಂಟು ಅಪ್ರೂವಲ್ ತಗೋಬೇಕು ಅಂತ ಅಲ್ಲಿಂದ ಶುರು ಮಾಡಿ, complainant was correct and right in approaching the governor ಅಂತ ಹೇಳಿ, ಆಮೇಲೆ ಗವರ್ನರ್ಸ್ ಡಿಸಿಷನ್ ಮೇಲೆ he's gone about it in several steps. ಒಂದು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಏಡು ನಾರ್ಮಲಿ ಬೇಕಾಗಿರುತ್ತೆ, ಆದರೆ ಎಕ್ಸೆಪ್ಷನಲ್ ಸರ್ಕಮ್ಸ್ಟಾನ್ಸಸಲ್ಲಿ ಬೇಕಾಗಿಲ್ಲ. The governor can take an independent opinion ಅಂತ ಹೇಳಿದ್ದಾರೆ. ಇನ್ನೊಂದು, ಈ ಇಂಡಿಪೆಂಡೆಂಟ್ ಒಪಿನಿಯನ್ ಈ ಕೇಸಲ್ಲಿ ತೊಗೊಂಡಿರೋದು ಸರಿ ಅಂತಾನೂ ತೀರ್ಮಾನ ಮಾಡಿದ್ದಾರೆ. The court has also gone into several aspects of the material produced before the governor. Governor ಎಷ್ಟೊಂದು ಎಕ್ಸ್ಟೆನ್ಸಿವ್ ಆಗಿ ಇದರಲ್ಲಿ ನೋಡಿಬಿಟ್ಟು ಆರ್ಡರ್ ಮಾಡಿದ್ದಾರೆ ಅಂತ ಅವ್ರ ಪರವಾಗೇ ಬರೆದಿದ್ದಾರೆ. ಇನ್ನೊಂದು, ಇದನ್ನು ಏನು ಹೇಸ್ಟಲ್ಲಿ ಮಾಡಿಲ್ಲ, the order cannot be set aside on that ground ಅಂತಲೂ ಹೇಳಿದ್ದಾರೆ. ಇನ್ನೊಂದು, ಸ್ವಂತ ಫ್ಯಾಮಿಲಿ ಮೆಂಬರ್ಸು ಇನ್ವಾಲ್ವ್ಮೆಂಟ್ ಇದೆ ಅಂತಲೂ ಹೇಳಿದ್ದಾರೆ. So all aspects have been covered ಈ ಜಜ್ಮೆಂಟಲ್ಲಿ.
ಮೇಡಮ್, ಈ ಸದ್ಯಕ್ಕೆ ಹೈಕೋರ್ಟ್ನಲ್ಲಿ ನಿಮಗೆ ಮೊದಲ ಜಯ ಸಿಕ್ಕಿದೆ. ಇದ್ರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಮೆಟ್ಲು ಅಥವಾ ಮತ್ತು ದ್ವಿಸದಸ್ಯ ಪೀಠಕ್ಕೆ ಹೋಗುವಂಥ ಚಾನ್ಸಸ್ ಇದೆ. ಆ ಟೈಮಲ್ಲಿ ನಿಮ್ಮ ಹೋರಾಟ ಹೇಗಿರುತ್ತೆ, ನಿಮ್ಮ ಮುಂದಿನ ಸಿದ್ಧತೆ ಹೇಗಿರುತ್ತೆ?
ಈಗ ಅವ್ರ ಕಡೆಯಿಂದ ಅವರು ಆರ್ಗ್ಯುಮೆಂಟ್ಸ್ ಮಾಡಬೇಕು, ಈ ಸ್ಯಾಂಕ್ಷನ್, ಈ ಅಪ್ರೂವಲ್ ತಪ್ಪು ಅಂತ ಅವ್ರು ಆರ್ಗ್ಯುಮೆಂಟ್ ಮಾಡಬೇಕು. ಲರ್ನೆಡ್ ಸಿಂಗಲ್ ಜಡ್ಜ್ ಜಜ್ಮೆಂಟ್ ತಪ್ಪು ಅಂತಾನೂ ಅವರು, ಅದು ಅವ್ರ ಹೋರಾಟ, ನಮ್ದಲ್ಲ.
ಮತ್ತು ಈಗಾಗಲೇ ಸೆಷನ್ ಕೋರ್ಟಲ್ಲಿ ಕೂಡ ಈ ಕೇಸಿಗೆ ಸಂಬಂಧಪಟ್ಟಂಗೆ ಸ್ಟೇ ಆರ್ಡರ್ ಇತ್ತು. ಮತ್ತು ಈಗ ಹೈಕೋರ್ಟು ಅದಕ್ಕೆ ಅಂತಿಮ ಆದೇಶ ಕೊಟ್ಟಿರೋದ್ರಿಂದಾಗಿ ಅದು ಕೂಡ ತೆರವುಗೊಂಡಿರುವಂಥದ್ದು. ನಾಳೆ ದಿವಸ ಅಲ್ಲಿನೂ ಕೂಡ ವಿಚಾರಣೆ ಇರುವಂಥದ್ದು. ಅಲ್ಲಿ
ಸ್ಟೇ ಆರ್ಡರ್ ಇರಲಿಲ್ಲ. ಬರೀ ಇಲ್ಲಿ ಹೈಕೋರ್ಟ್ ಏನು ಹೇಳಿದ್ರು ಅಂತಂದರೆ, ಸದ್ಯಕ್ಕೆ since I am hearing the matter, ಅಲ್ಲಿ ಪ್ರೊಸೀಡ್ ಮಾಡೋದು ಬೇಡ ನಾನು ಮುಗ್ಸೋದು ತನಕ ಅಂತ. ಸ್ಟೇ ಅಂತೂ ಆಗಿರಲಿಲ್ಲ. ಈಗ ನಾಳೆ ಡೇಟ್ ಇದೆ ಅಲ್ಲಿ ಲೋವರ್ ಕೋರ್ಟಲ್ಲಿ. ಸ್ಪೆಷಲ್ ಕೋರ್ಟಲ್ಲಿ ಸಾಹೇಬ್ರು ಏನು ತೀರ್ಮಾನ ಮಾಡ್ತಾರೆ ನೋಡಬೇಕು. ನಾವು ನಾಳೆ ಈ ಜಜ್ಮೆಂಟ್ನ ತೊಗೊಂಡು ಹೋಗಿಬಿಟ್ಟು ಈಗ ಇನ್ವೆಸ್ಟಿಗೇಷನ್ ಶುರು ಮಾಡಿ ಅಂತ ಕೇಳ್ಕೊತೀವಿ. ನಾಳೆ ಶುರು ಮಾಡ್ತಾರೋ ಇಲ್ವೋ ಅದನ್ನ ನಾಳೆ ನೋಡಬೇಕು.
ಸೆಷನ್ಸ್ ಕೋರ್ಟಲ್ಲಿ ತನಿಖಾ ಸಂಸ್ಥೆಗೆ ನೀವೇನಾದ್ರು ರೆಫರ್ ಮಾಡ್ತೀರಾ ಅಥವಾ ನಾಳೆ ದಿವಸ ಮತ್ತೆ ಆರ್ಗ್ಯುಮೆಂಟ್ನ ಸ್ಟಾರ್ಟ್ ಆಗುತ್ತೆ?
ಇಲ್ಲ, ನಾವೇನು ಕೇಳಂಗಿಲ್ಲ. ಸಾಹೇಬ್ರು ಏನು ತೀರ್ಮಾನ ಮಾಡ್ತಾರೋ ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ ನಾವು. ಅದು ಯಾವ ಏಜೆನ್ಸಿಗೆ ಹೋಗುತ್ತೆ, ಅವರು ಹೆಂಗೆ ಈ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ವೆಯ್ಟ್ ಮಾಡಿ ನೋಡಬೇಕು.
ಕೆವಿಟ್ ಏನಾದರೂ ಹಾಕಿದ್ರೆ ಮೇಡಮ್?
ಕೇವಿಟ್ ಈಗ ಹಾಕಬೇಕು. ಜಜ್ಮೆಂಟ್ ಈಗಲೇ ಬಂದಿದೆ, ಕೇವಿಟ್ ಹಾಕಬೇಕು. Thank you.
ಇದಿಷ್ಟು ದೂರುದಾರ ಸ್ನೇಹಮಯಿ ಕೃಷ್ಣಪುರ ವಕೀಲರಾಗಿರುವಂಥ ಲಕ್ಷ್ಮೀ ಅಯ್ಯಂಗಾರ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಬಸವರಾಜ್ ಕುಂಬಾರ್, BTV Kannada, Bengaluru.